Hi friends, welcome back to my channel. Gruhalakshmi Yojane 10ನೇ ಕಂತಿನ ಹಣ ಪಡ್ಕೊಂಡು ಯಾರೆಲ್ಲ 11ನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ, ಇಲ್ಲಿ ಒಂದೆರಡು ಬದಲಾವಣೆಗಳನ್ನ ತಂದಿದೆ ಸರ್ಕಾರ. ಜೊತೆಗೆ ಇನ್ನು ಮುಂದೆ ಗಂಡಸರಿಗೂ ಕೂಡ ಉಚಿತ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣ ಸಿಗುತ್ತಂತೆ. ಹಾಗಾದರೆ ಹೇಗೆ ಹಣ ಪಡೆಯೋದು, ಇಲ್ಲಿ 11ನೇ ಕಂತಿನ ಹಣದಲ್ಲಿ ಏನೆಲ್ಲ ಬದಲಾವಣೆನ ಮಾಡಿದ್ದಾರೆ, ಹಾಗೆ 10ನೇ ಕಂತಿನ ಹಣ 9ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ಅವರಿಗೆಲ್ಲ ಯಾವಾಗ ಬರುತ್ತೆ, ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡಿಸ್ಕಷನ್ ಮಾಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಸಾಕಷ್ಟು ಜನ 10ನೇ ಕಂತಿನ ಹಣದವರೆಗೂ ಕೂಡ ಪಡ್ಕೊಂಡು ಇನ್ನು 11ನೇ ಕಂತಿನ ಯಾವಾಗ ಬರುತ್ತೆ, 11ನೇ ಕಂತು ಇದೇ ತಿಂಗಳಲ್ಲಿ ಏನಾದರೂ ಬರುತ್ತಾ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಅದ್ರ ಬಗ್ಗೆನೂ ಕೆಲವೊಂದೊಂದು ಅಪ್ಡೇಟ್ ಸಿಕ್ಕಿದೆ. ಅಂದರೆ ಇದೇ ತಿಂಗಳು ಕೊನೆಯ ವಾರದಲ್ಲಿ 11ನೇ ಕಂತಿನ ಬಿಡುಗಡೆ ಮಾಡ್ಬೋದು, ಅಥವಾ ಮುಂದಿನ ತಿಂಗಳು ಮೊದಲನೇ ವಾರದಲ್ಲೂ ಕೂಡ ಬಿಡುಗಡೆ ಮಾಡ್ಬೋದು. ಸೊ ಇನ್ನು ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಒಂದೆರಡು ಬದಲಾವಣೆಗಳನ್ನು ಮಾಡಿದ್ದಾರೆ ಅಂತ ಹೇಳಿದೆ. ಇನ್ನೊಂದು ಫಸ್ಟು ತಿಳಿಸ್ತೀನಿ ನೋಡಿ. ಇನ್ನು ಇವಾಗ ತುಂಬಾ ವೈರಲ್ ಆಗ್ತಾಯಿದೆ. ಇನ್ನು ಮುಂದೆ ಗಂಡಸರಿಗೂ ಕೂಡ ಉಚಿತ 2000 ರೂಪಾಯಿನ ಕೊಡ್ತಾರಂತೆ. ಇವಾಗ ಏನು ಲೋಕಸಭಾ ಎಲೆಕ್ಷನ್ ಆಯಿತು, ಇದು ಬಂದು ಮುಗಿದ ತಕ್ಷಣ, ರಿಸಲ್ಟ್ ಎಲ್ಲ ಬಂದ ತಕ್ಷಣ ಗಂಡಸರಿಗೂ ಕೂಡ ಇನ್ನು ಮುಂದೆ ಉಚಿತ 2000 ರೂಪಾಯಿ ಗೃಹಲಕ್ಷ್ಮಿ ಹಣ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ತುಂಬಾ ವೈರಲ್ ಆಗಿದೆ. ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್ಕಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ತುಂಬಾ ವೈರಲ್ ಆಗಿದೆ. ಇದನ್ನು ಇಟ್ಕೊಂಡು ಜನಗಳೇನು ಮಾಡ್ತಿದ್ದಾರೆ, ಗಂಡಸರು ಇವಾಗ ಕರ್ನಾಟಕವನ್ನು, ಬೆಂಗಳೂರನ್ನು, ಬಾಪೂಜಿ ಸೇವಾ ಕೇಂದ್ರ, ಗ್ರಾಮವನ್ನು ಅಲ್ಲಿ ಹೋಗಿ ಕ್ಯೂ ನಿಲ್ತಾ ಇದ್ದಾರಂತೆ. ಹೋಗಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ಗಂಡಸರಿಗೂ ಕೂಡ ಇನ್ನು ಮುಂದೆ ಉಚಿತ 2000 ರೂಪಾಯಿನ ಕೊಡ್ತಾರಂತೆ. ಇವಾಗ ಏನು ಮಹಿಳೆಯರಿಗೆ ಪ್ರತಿ ತಿಂಗಳು ಕೊಡ್ತಾರೆ, ಅದೇ ರೀತಿ ಗಂಡು ಮಕ್ಕಳಿಗೂ ಕೂಡ ಕೊಡ್ತಾರಂತೆ. ಅದಕ್ಕೆ ನಾವು ಅಪ್ಲಿಕೇಶನ್ ಹಾಕಬೇಕು, ಹೇಗೆ ಅಪ್ಲಿಕೇಶನ್ ಹಾಕೋದು, ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತೇಳಿ ತುಂಬ ಜನ ಈ ರೀತಿಯಾಗಿ ಹೋಗಿ ಕೇಳಿ ಅಲ್ಲಿ ತುಂಬ ಕ್ಯೂ ನಿಲ್ತಾ ಇದ್ದಾರಂತೆ. ಇದು ಸರ್ಕಾರಕ್ಕೂ ಕೂಡ ತಿಳಿದಿದೆ ಆಗಲೇ, ಈ ರೀತಿಯಾಗಿ ಯಾರೋ ಫೇಕ್ ನ್ಯೂಸನ್ನು ಹರಡಿಸಿದ್ದಾರೆ ಅಂತೇಳ್ಬಿಟ್ಟು. ಅದ್ರ ಬಗ್ಗೆ ಸರ್ಕಾರನೂ ಮುಂದೆ ಏನಾದರೂ ಕ್ರಮ ತಗೊಳ್ಳುತ್ತೆ. ಬಟ್ ಆದರೆ ಇದೊಂದು ತುಂಬಾ ನಿಜವಾಗ್ಲೂ ಹೇಳಬೇಕಂದ್ರೆ ಫೇಕ್ ನ್ಯೂಸ್ ಆಗಿದೆ. ಸರ್ಕಾರದಿಂದ ಏನಾದರೂ ಅಪ್ಡೇಟ್ ಬಂದಿದ್ದರೆ ಮಾತ್ರನೇ ನೀವು ಅದನ್ನು ನಂಬಬೇಕಾಗುತ್ತೆ. ಇವಾಗ ಏನಾದರೂ ಸರ್ಕಾರದಿಂದ ಬಂತು ಅಂದರೆ ಫಸ್ಟು ಸೋಷಿಯಲ್ ಮೀಡಿಯಾ ನ್ಯೂಸ್ ಚಾನಲ್ಗಳಲ್ಲಿ ಫಸ್ಟು ಹೇಳ್ತಾರೆ ಈ ರೀತಿಯಾಗಿ ಇನ್ನು ಮುಂದೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅಥವಾ ಇವಾಗ ಏನು 2000 ರೂಪಾಯಿನ ಹಣ ಕೊಡ್ತಾ ಇದ್ದಾರೆ ಗೃಹಲಕ್ಷ್ಮಿ ಯೋಜನೆದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ, ಅದೇ ರೀತಿಯಾಗಿ ಅವರೇನೆ ಅಫಿಷಿಯಲಾಗಿ ಅನೌನ್ಸ್ ಮಾಡ್ತಾರೆ, ನಾವು ಗಂಡಸರಿಗೂ ಇನ್ನು ಮುಂದೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಆ ರೀತಿ ಏನಾದರೂ ಆಗಿತ್ತಂದರೆ ನೀವು ನಂಬಿ ಬೇಕಿದ್ದರೆ ಅಲ್ಲಿ ಹೋಗಿ ಕೇಳಿದರೆ ಒಂದು ಪಕ್ಷ ನಡೆಯುತ್ತೆ. ಬಟ್ ಇಲ್ಲಿ ಸರ್ಕಾರದಿಂದ ಆಗಲಿ ಯಾವುದೇ ಅಧಿಕಾರಿ ಆಗಲಿ ಅಫಿಷಿಯಲಾಗಿ ಅನೌನ್ಸ್ ಮಾಡಿಲ್ಲ. ಸೊ ಯಾರೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಅಥವಾ ನಿಮಗೆ ಗೊತ್ತಿರೋರು ಯಾರಾದರೂ ಈ ರೀತಿ ಕೊಡ್ತಾರಂತೆ, ಅಪ್ಲಿಕೇಶನ್ ಹಾಕೋಣ ಬನ್ನಿ ಅಂತ ಏನಾದ್ರು ಕೇಳ್ಕೊಂಬರೋಣ ಅಂತ ಹೇಳಿದರೆ ಇದೊಂದು ಫೇಕ್ ನ್ಯೂಸ್ ಅಂತೇಳಿ. ಆ ರೀತಿಯ ಏನಾದರೂ ಆಗಿತ್ತಂದರೆ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ಇಲ್ಲಿ ಎಲೆಕ್ಷನ್ ಮುಗಿದ ಮೇಲೆ ಆಗಲಿ ಇನ್ನು ಮುಂದೆ ಆಗಲಿ ಯಾವುದೇ ರೀತಿ ಹಣ ಗಂಡಸರಿಗೆ ಸಿಗೋದಿಲ್ಲ. ಈಗ ಮಹಿಳೆಯರಿಗೇನು ಸಿಗ್ತಾ ಇದೆ ಅದು ಪ್ರತಿ ತಿಂಗಳು ಬರ್ತಾ ಹೋಗುತ್ತೆ. ಇಲ್ಲಿ ಸಾಕಷ್ಟು ಜನ ಏನು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಅಂದರೆ, ಪಾಪ ಇನ್ನು ನನ್ನ ಹೆಂಡತಿಗೂ ಬರುತ್ತೆ ನಮಗೂ ಬರುತ್ತೆ, 4000ದಲ್ಲಿ ಏನೇನಾದರೂ ಪ್ಲ್ಯಾನ್ ಮಾಡ್ಬೋದು ಅಂತ ತುಂಬ ಜನ ಪ್ಲ್ಯಾನು ಕೂಡ ಆಲ್ರೆಡಿ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಇದು ಪಕ್ಕಾ ಫೇಕ್ ನ್ಯೂಸ್ ಆಗಿರುತ್ತೆ. ಗಂಡಸರಿಗೆ ಯಾವುದೇ ರೀತಿ ಹಣ ಕೊಡೋದಿಲ್ಲ. ಈ ಇದನ್ನು ತುಂಬ ಬೇರೆ ಬೇರೆ ವಿಡಿಯೋದಲ್ಲಿ ಏನು ವೈರಲ್ ಮಾಡಿದ್ದಾರೆ ಅಂತಂದರೆ, 11ನೇ ಕಂತಿನ ಹಣದಿಂದ ಇದು ಬದಲಾವಣೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಗಂಡಸರಿಗೂ ಕೂಡ 11ನೇ ಕಂತಿನ ಹಣದಿಂದ ಗಂಡಸರಿಗೂ ಕೂಡ ಉಚಿತ 2000 ರೂಪಾಯಿ ಸಿಗುತ್ತೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಬಟ್ ಆದರೆ ಇಲ್ಲಿ ಯಾವುದೇ ರೀತಿ ಬದಲಾವಣೆ ಮಾಡಿದ್ದೀವಿ ಅಂತೇಳಿ ಸರ್ಕಾರದಿಂದ ತಿಳಿಸಿಲ್ಲ. ಹಾಗೆ ಗಂಡಸರಿಗೂ ಕೊಡ್ತೀವಿ ಅಂತಲೂ ಕೂಡ ಸರ್ಕಾರದಿಂದ ತಿಳಿಸಿಲ್ಲ. ಸೊ ಹಾಗಾಗಿ ಯಾರೂ ಕೂಡ ಹೋಪ್ಸ್ ಇಟ್ಕೊಬೇಡಿ, ಇದೊಂದು ಪಕ್ಕ ಫೇಕ್ ನ್ಯೂಸ್ ಆಗಿರುತ್ತೆ. ಈ ಮಹಿಳೆಯರಿಗೆ ಏನು ಕೊಡ್ತಾ ಇದ್ದಾರೆ, ಮಹಿಳೆಯರಿಗೆ ಮಾತ್ರ ಬರ್ತಾ ಹೋಗುತ್ತೆ. ಇವಾಗ ಕ್ಲಿಯರಾಗಿ ಅರ್ಥ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಇನ್ನು ಸಾಕಷ್ಟು ಜನಕ್ಕೆ 9ನೇ ಕಂತಿನ ಹಣ ಹಾಗೂ 10ನೇ ಕಂತಿನ ಹಣ ಬಂದಿಲ್ಲ ಅಂತೇಳಿ ಕಾಮೆಂಟನ್ನು ಮಾಡ್ತಾ ಇದ್ದಾರೆ. ನಿಮಗೆ ಯಾಕೆ ಬಂದಿಲ್ಲ ಅಂತೇಳ್ಬಿಟ್ಟು, ಇವಾಗ ಏನು ಲೋಕಸಭೆ ಎಲೆಕ್ಷನ್ ಆಯ್ತಲ್ವ ಎರಡನೇ ಹಂತದ್ದು, ಸೊ ಆ ಟೈಮಲ್ಲಿ ಸ್ವಲ್ಪ ಜನಕ್ಕೆ ಡಿಲೇ ಆಗಿದೆ ಅಂತ. ಅಂದರೆ ಬರುತ್ತೆ ಇನ್ನು ಮುಂದೆ. ಈ ತಿಂಗಳು 30ನೇ ತಾರೀಕುವರೆಗೂ ಟೈಮ್ ಇದೆ ನಿಮಗೆ 9ನೇ ಕಂತಿನ ಹಣ ಆಗಲಿ 10ನೇ ಕಂತಿನ ಹಣ ಆಗಲಿ ಬರೋದಕ್ಕೆ ಈ ತಿಂಗಳು 30ರವರೆಗೂ ಟೈಮ್ ಇದೆ. ಎಲೆಕ್ಷನ್ ಇದ್ದಿದ್ದರಿಂದ ಸೊ ಸ್ವಲ್ಪ ಡಿಲೇ ಆಗಿದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇನ್ನು ನಾಳೆ ಸೋಮವಾರದಿಂದ, ಇವಾಗ ಗೌರ್ಮೆಂಟ್ ಹಾಲಿಡೇ ಬೇರೆ ಬಂದಿದೆ ಅಲ್ವಾ, ಇವತ್ತು ನಾಳೆ ನಾಡಿದ್ದು, ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗುತ್ತೆ ಅಷ್ಟೇ. ಇನ್ನು ಸೋಮವಾರದಿಂದ ಎಲ್ಲರಿಗೂ ಕೂಡ ಜಾಸ್ತಿ ಜನಕ್ಕೆ ಬರ್ತಾ ಹೋಗುತ್ತೆ. ಪ್ರತಿದಿನವೂ ಕೂಡ ಒಂದು 10 to 20% ಈ ರೀತಿಯಾಗಿ ಫಲಾನುಭವಿಗಳಿಗೆ ಬರ್ತಾ ಹೋಗುತ್ತೆ ಅಂತೇಳಿ ಇಲ್ಲಿ ಸರ್ಕಾರದಿಂದ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಬಂದಿಲ್ಲ ಸ್ವಲ್ಪ ವೆಯ್ಟ್ ಮಾಡಿ, ಇನ್ನೊಂದು ಒಂದು ವಾರ 2 ವಾರದಲ್ಲಿ ನಿಮ್ಮ ಖಾತೆಗೆ ಜಮೆ ಆಗುತ್ತೆ. ಹಾಗೆ ನಿಮಗೇನಾದರೂ ಹಣ ಬಂದಿದೆ ಅಂದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನ್ನಲ್ಲಿ ಕಾಮೆಂಟ್ ಮಾಡಿ. ಯಾಕಂದರೆ ಬೇರೆಯವರು ಯಾರಾದರೂ ವೀಡಿಯೋಸ್ ನೋಡ್ತೀರೋ ಅವರಿಗೆ ಹೆಲ್ಪ್ ಆಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ. ಓ, ಇವ್ರಿಗೆ ಬಂದಿದೆಯಲ್ಲ ನಮಗೂ ಬರುತ್ತೆ ಅನ್ನೋದು ಅವರಿಗೊಂದು ಹೋಪ್ಸ್ ಬರುತ್ತೆ. ಸೊ ಹಾಗಾಗಿ ದಯವಿಟ್ಟು ಕಾಮೆಂಟ್ ಮಾಡಿ ವಿಡಿಯೋ ನೋಡ್ತಿರೋರು ಎಲ್ಲರೂ ಕೂಡ. ಹಾಗೆ ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.